ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮೋಟಿವೇಶನ್ ಏನಪ್ಪ ಅಂತಂದರೆ, ಸುಮಾರು ಜನಗಳು ನಾವು ದೇವ್ರ ಪೂಜೆ ಮಾಡ್ತೀವಿ, ಆದರೂ ನಮ್ಗೆ ಒಳ್ಳೇದಾಗ್ತಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಹಣಕಾಸಿನ ಸಮಸ್ಯೆ ಇದೆ, ಮತ್ತು ಒಂದು ಕೆಲಸಗಳ ಸಮಸ್ಯೆ ಇದೆ, ಹಲವಾರು ಸಮಸ್ಯೆಗಳನ್ನ ಕೆಲವು ಜನ, ತುಂಬ ಜನ ಅವ್ರ ಕಷ್ಟಗಳನ್ನ ಹೇಳ್ಕೊತಾರೆ. ಇದಕ್ಕೆಲ್ಲ ಒಂದು ಮೂಲ ಕಾರಣ ಅಂತಂದರೆ ದೇವರು. ನಾವು ಈ ಜನ್ಮದಲ್ಲಿ ತಪ್ಪು ಮಾಡಿದ್ದೀವ, ನಾವು ಏನಪ್ಪ ತಪ್ಪು ಮಾಡಿದ್ದೀವಿ, ನಾವು ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ದೀವಿ, ನನಗೆ ಗೊತ್ತಿದ್ದಂಗೆ ನಾನು ಈ ಜನ್ಮದಲ್ಲಿ ಏನೂ ತಪ್ಪು ಮಾಡಿಲ್ಲ ನಾನು, ಮತ್ತು ಏನಕ್ಕೆ ನನಗೆ ಇಷ್ಟೊಂದು ಕಷ್ಟ ಕೊಡ್ತಾಯಿದ್ದೀಯಾ, ನಾನು ತಿನ್ನೋದನ್ನು ಒಂದು ತುತ್ತು ಬೇರೆಯವ್ರಿಗೆ ದಾನ ಅಂತ ಕೊಡ್ತೀನಿ ನಾನು, ಆದರೂ ನನಗೆ ಏನಕ್ಕೆ ಇಷ್ಟೊಂದು ಕಷ್ಟ ಕೊಡ್ತಿದ್ಯಾ ದೇವರೇ ಅಂತ ದೇವ್ರ ಮುಂದೆ ಕೂತ್ಕೊಂಡು ನಾವು ಸಾಕಷ್ಟು ಕಣ್ಣೀರು ಹಾಕ್ತೀವಿ. ನಾವು ಕೆಲವೊಂದು ಟೈಮಲ್ಲಿ ದೇವ್ರನ್ನೂ ಸಹ ಬೈಕೋತೀವಿ ನಾವು. ಯಾವ ಪೂಜೆ ಮಾಡೋದು ಬೇಡ, ಏನೂ ಬೇಡ ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ. ಯಾವ ದೇವ್ರು ಮಾಡಿದ್ರೂ ಈ ನಮ್ಮ ಕಷ್ಟ ದೂರ ಆಗೋದಿಲ್ಲ, ಏನು ಮಾಡಿದ್ರೂ ನಮ್ಮ ಕಷ್ಟ ದೂರ ಆಗೋದಿಲ್ಲ, ಮತ್ತು ಎಂತಕ್ಕೆ ನಾವು ದೇವ್ರ ಪೂಜೆ ಮಾಡಬೇಕು, ಯಾವ ದೇವರು ಮಾಡೋದು ಬೇಡ, ಯಾವ ಪೂಜೆನೂ ಮಾಡೋದು ಬೇಡ, ದೇವ್ರ ಪೂಜೆ ಮಾಡಿನ ಇಷ್ಟು ಕಷ್ಟ ಬರ್ತಿದೆ ಅಂತಂದರೆ ದೇವ್ರ ಪೂಜೆ ಮಾಡೋದೇ ಬೇಡ, ದೇವರು ಕಷ್ಟ ಕೊಡ್ತಾನೆ ಅನ್ನೋದಾಯಿತು ಅಂತಂದರೆ ನಾವು ದೇವ್ರ ಪೂಜೆ ಮಾಡೋದೇ ಬೇಡ ಅಂತ ಸಾಕಷ್ಟು ಜನ ಕಣ್ಣೀರು ಹಾಕ್ತಾರೆ, ಅಳ್ತಾರೆ, ತುಂಬಾ ಮನಸ್ಥಿತಿಲಿ ಕುಗ್ಗೋಗ್ತಾರೆ. ಏನೊಂದು ಮಾಡೋದಕ್ಕೂ ಅವ್ರಿಗೆ ಮನಸ್ಸು ಬರೋದಿಲ್ಲ. ಇಲ್ಲ ಹೊರಗಡೆ ಹೋಗಿ ಏನಾದರೂ ಕೆಲಸ ಮಾಡೋಣ ಅಂದರೆ ಕಷ್ಟಪಟ್ಟು ದುಡಿತಿರ್ತಾರೆ. ದುಡಿದೇನು ನಾವು ಮನೆಯಲ್ಲೇ ಕೂತ್ಕೊಂಡು ನಮ್ಮ ತಟ್ಟೆಲಿ ಅನ್ನ ಬರಬೇಕು ಅಂತ ಯಾರೂ ಕೇಳೋದಿಲ್ಲ. ಯಾಕೆಂದರೆ ಅವ್ರು ಕಷ್ಟಪಟ್ಟು ದುಡಿತಿರ್ತಾರೆ. ಆ ಕಷ್ಟಪಟ್ಟು ದುಡ್ದಿದ್ಕಾದರೂ ಒಂದು ಫಲ ಅನ್ನೋದು ಬೇಕಲ್ವ? ಆ ಫಲ ಇಲ್ಲ. ಎಷ್ಟು ದುಡಿದ್ರೂ ದುಡ್ಡು ಅನ್ನೋದು ನಮ್ಮ ಕೈ ಸೇರ್ತಾಯಿಲ್ಲ, ಕಷ್ಟ ದೂರ ಆಗ್ತಿಲ್ಲ ಅಂತ ಸುಮಾರು ಜನ, ಸಾಕಷ್ಟು ಜನ ಕಣ್ಣೀರಲ್ಲೇ ಕೈ ತೊಳಿತಾ ಇರ್ತಾರೆ. ನೋಡಿ, ನಾವು ಕಷ್ಟ ಅಂತ ಕೂತ್ಕೊಂಡು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀವೋ, ಏನು ಪಾಪ ಮಾಡಿದ್ದೀವೋ, ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ ಅಂತ ನಾವು ಕಣ್ಣೀರು ಹಾಕ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ನಾವು ಕೂತ್ಕೊಳ್ಳೋಕೆ ಹೋಗ್ಬಾರ್ದು. ಯಾವುದಾದ್ರೂ ಈಗೊಂದು ಕಷ್ಟ ಅಂತ ಇದ್ದ ಮೇಲೆ ಅದಕ್ಕೊಂದು ಪರಿಹಾರ ಅಂತಲೂ ಕೂಡ ಇದ್ದೇ ಇರುತ್ತೆ. ದೇವರೊಂದು ಕಷ್ಟ ಕೊಟ್ಟಿದ್ದಾರೆ ಅಂತಂದಮೇಲೆ ಅದಕ್ಕೊಂದು ಪರಿಹಾರ ಅನ್ನೋದು ಸಹ ಇದ್ದೇ ಇರುತ್ತೆ. ನಾವು ಆ ಪರಿಹಾರನ ಹುಡುಕ್ತಾ ಹೋಗಬೇಕು. ನಾವು ಪರಿಹಾರ ಹುಡುಕ್ತಾ ಹೋಗ್ಬೇಕು. ಎಲ್ಲಿ ತಪ್ಪಾಗಿದೆ, ಎಲ್ಲಿ ಏನಾಗಿದೆ ಅನ್ನೋದನ್ನು ನಾವು ಆ ಜಾಲ ಕಂಡಿಡ್ಕೋಬೇಕು ನಾವು. ಇಲ್ಲ ಒಂದು ಮನೆ ದೇವ್ರು ಮಾಡಿಲ್ವಾ, ನಮ್ಮ ಮನೆ ದೇವರಾದಂಥ ಹೆಣ್ಣು ದೇವರು ಗಂಡು ದೇವ್ರು ಮಾಡಿಲ್ವಾ. ನೋಡಿ, ಕೆಲವ್ರು ಹೇಳ್ತಾರೆ ರಾಯರ ಪೂಜೆನ ನಾವು ತುಂಬ ಮಾಡ್ತೀವಿ, ರಾಯರು ಆರಾಧಿಸ್ತೀವಿ, ರಾಯರ ಪೂಜೆ ಮಾಡ್ತೀವಿ, ರಾಯರ ಮಠಕ್ಕೆ ಹೋಗ್ತೀವಿ, ಮಂತ್ರಾಲಯಕ್ಕೂ ಸಹ ಹೋಗ್ತೀವಿ ಅಂತ ಸುಮಾರು ಜನ ಹೇಳ್ತಾರೆ. ರಾಯರು ಪೂಜೆ ಮಾಡಿದ ತಕ್ಷಣ ರಾಯರು ಒಳ್ಳೇದನ್ನು ಮಾಡ್ತಾರೆ ಅಂತ ಅಲ್ಲ. ಮೂಲ ಏನು ಅಂತಂದರೆ ನಮ್ಮ ಮನೆ ದೇವ್ರು ಮಾಡೋವಂಥದ್ದು. ಫಸ್ಟುದಾಗಿ ನಮ್ಮ ಮನೆ ಹೆಣ್ಣು ದೇವರಾಗಿರ್ಬೋದು, ಇಲ್ಲ ಗಂಡು ದೇವರಾಗಿರ್ಬೋದು, ಎರಡೂ ದೇವ್ರನ್ನೂ ವರ್ಷಕ್ಕೊಂದು ಸತಿ ನಾವು ಪೂಜೆ ಮಾಡಲೇಬೇಕು. ನಾವು ನಮ್ಮ ಮನೆ ದೇವ್ರ ಪೂಜೆ ಮಾಡಿಲ್ಲ ಅಂದರೆ ಬೇರೆ ದೇವ್ರುಗಳು ಯಾವ ದೇವ್ರುಗಳು ಅಷ್ಟೇ ನಮಗೆ ದಾರಿ ಬಿಡೋದಿಲ್ಲ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ಮನೆ ದೇವ್ರುಗಳು ದಾರಿ ಬಿಟ್ರೇ ನಾವು ನಂಬಿದಂಥ ಬೇರೆ ದೇವ್ರುಗಳು ನಮಗೆ ದಾರಿ ಬಿಡೋ ಅಂಥದ್ದು.
ಇನ್ನೊಂದು ಮುಖ್ಯ ಕಾರಣ ಏನಪ್ಪ ಅಂದರೆ, ನಾವು ಮದುವೆ ಆಗಿ ಬರ್ತಿದ್ದಂಗೆ ಬರೀ ಆ ಗಂಡನ ಮನೆ ದೇವರು ಒಂದು ಮಾಡ್ಕೊಂಡು ಕೂತ್ಕೋತೀವಿ. ಆದರೆ ನಾವು ಅಪ್ಪನ ಮನೆ ದೇವರು ಮರ್ತು ಬಿಡ್ತೀವಿ. ಇದೊಂದು ನಾವು ಮಾಡೋಂಥ ದೊಡ್ಡ ತಪ್ಪು. ನಾವು ಹೆಣ್ಮಕ್ಳು ಹೆಣ್ಮಕ್ಳು ಮದುವೆ ಆಗಿ ಬರ್ತಿದ್ದಂಗೆ ಅಪ್ಪನ ಮನೆ ದೇವ್ರುಗಳ್ನ ಬಿಟ್ಟುಬಿಡ್ತೀವಿ. ಆದರೆ ಅದು ತಪ್ಪದು. ಅಪ್ಪನ ಮನೆ ದೇವ್ರಿಗೆ ವರ್ಷಕ್ಕೊಂದು ಸತಿ ಹೋಗಿ, ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ ಎರಡೂ ದೇವ್ರಿಗೂ ವರ್ಷಕ್ಕೊಂದು ಸತಿ ಹೋಗಿ ಅವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋ ಅಂಥದ್ದು. ಏಕೆಂದರೆ ನಾವು ಹುಟ್ಟಿ ಬೆಳೆದಿದ್ದು ಮನೆ ಅಲ್ವಾ, ಆ ದೇವರು ನಾವು ಬಿಡೋಕ್ಕಾಗೋದಿಲ್ಲ. ಆ ದೇವ್ರನ್ನೂ ಮಾಡಬೇಕು, ಇತ್ತ ಗಂಡನ ಮನೆ ದೇವ್ರನ್ನೂ ಮಾಡಬೇಕು. ನಾವು ಗಂಡನ ಮನೆ ದೇವರು ನಾವು ವರ್ಷಕ್ಕೊಂದು ಸತಿ ಯಾವ ರೀತಿ ಮಾಡ್ತೀವೋ, ಗ ಅಪ್ಪನ ಮನೆ ದೇವ್ರಿಗೂ ವರ್ಷಕ್ಕೊಂದು ಸತಿ ಹೋಗಿ ನಾವು ಹೆಣ್ಣು ದೇವ್ರಿಗೆ ಮಡ್ಲಕ್ಕಿ ಕೊಡೋ ಅಂಥದ್ದು, ಪೂಜೆ ಮಾಡಿಸೋವಂಥದ್ದು, ಗಂಡು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋ ಅಂಥದ್ದು. ಈ ಥರ ಮಾಡಿ ಈ ಥರ ಮಾಡಿ ನಂತರ ನೀವು ರಾಯರ ಪೂಜೆ ಮಾಡಿ, ಗಂಡನ ಮನೆ ದೇವ್ರು ಮಾಡಿ, ಅಪ್ಪನ ಮನೆ ದೇವ್ರು ಮಾಡಿ, ಅವೆಲ್ಲ ಮಾಡಿದ ನಂತರ ರಾಯರನ್ನ ಮಾಡಿ. ನೀವು ಯಾಕೆ ದೇವರು ದಾರಿ ಬಿಡೋದಿಲ್ಲ, ಏಂತಕ್ಕೆ ನಿಮ್ಮ ಕಷ್ಟ ಎಲ್ಲ ದೂರ ಆಗೋದಿಲ್ಲ ಅನ್ನೋದನ್ನು ರಾಯರೇ ಉತ್ತರ ಕೊಡ್ತಾರೆ. ರಾಯರೇ ಉತ್ತರ ಕೊಡ್ತಾರೆ. ಅವರು ಮಾಡೋವಂಥ ಪವಾಡದಿಂದನೇ ಉತ್ತರ ಕೊಡ್ತಾರೆ ರಾಯರು. ಮತ್ತು ಕೆಲವ್ರು ಹೇಳ್ತಾರೆ, ನಾವು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀವೋ ಗೊತ್ತಿಲ್ಲ, ನಾವು ಈ ಜನ್ಮದಲ್ಲಿ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ, ತುಂಬಾ ಕಣ್ಣೀರು ಹಾಕ್ತಾಯಿದ್ದೀವಿ. ಎಲ್ಲ ಕೆಲವ್ರಿಗಂತೂ ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ, ಸುಖ ಸಂಪತ್ತು ಎಲ್ಲ, ಹಣ ಕಾಸು ಒಡವೆ ಎಲ್ಲ ಇರುತ್ತೆ, ಆದರೂ ಅವ್ರಿಗೆ ನೆಮ್ಮದಿ ಇರೋದಿಲ್ಲ. ಏನಪ್ಪ ಇದು, ದೇವ್ರು ನೀನು ಎಲ್ಲ ಕೊಟ್ಟಿದ್ದೀಯಾ, ದೇವರೆಲ್ಲ ಕೊಟ್ಟಿದ್ದಾನೆ, ಆದರೂ ನನಗೆ ಏನಕ್ಕಿಷ್ಟು ಕಷ್ಟ, ನೆಮ್ಮದಿ ಮಾತ್ರ ಕೊಟ್ಟಿಲ್ವಲ್ಲ, ಎಲ್ಲ ಕೊಟ್ಟಿದ್ಯಾ ನೆಮ್ಮದಿ ಕೊಟ್ಟಿಲ್ಲ ಅಂತ ಕೆಲವರು ಆ ಥರ ಕಣ್ಣೀರು ಹಾಕ್ತಾರೆ. ಕೆಲವರು ಕೆಲವರು ಕೇಳ್ಕೊಳ್ಳೋಂಥದ್ದು, ನನಗೆ ನೆಮ್ಮದಿನೂ ಇಲ್ಲ, ಇತ್ತಗೆ ಸುಖ ಶಾಂತಿನೂ ಇಲ್ಲ, ನನಗೆ ಒಂದು ಹಣಕಾಸಿಂದಾಗಿರ್ಬೋದು, ಇಲ್ಲ ಸಂಬಂಧಿಕರು ಬಲ ಆಗಿರ್ಬೋದು, ಯಾವುದೂ ಇಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ. ನೋಡಿ, ನಾವು ಈ ಜನ್ಮದಲ್ಲಿ ತಪ್ಪು ಮಾಡಿರೋಂಥದ್ದಲ್ಲ, ನಾವು ಈ ಜನ್ಮದಲ್ಲಿ ನಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪು ಮಾಡಿರ್ತೀವಿ, ಕೆಲವೊಂದು ನಾವು ತಿದ್ಕೋತೀವಿ. ಆದರೆ ಹೋದ ಜನ್ಮದಲ್ಲಿ ನಾವು ಮಾಡಿರ್ತೀವಲ್ಲ ಪಾಪ, ಕರ್ಮ, ಪುಣ್ಯ, ಇದನ್ನೆಲ್ಲ ದೇವರು ಅಳ್ದು ತೂಗಿಸಿ ನಮ್ಮನ್ನ ಈ ಜನ್ಮಕ್ಕೆ ಕಳಿಸೋ ಅಂಥದ್ದು. ಮನುಷ್ಯನ ಜನ್ಮ ಅಂದರೆ ಸುಮ್ಮನೆ ಬರೋದಿಲ್ಲ ಅದು. ಯಾಕೆ ನಾವು ಹೋದ ಜನ್ಮದಲ್ಲಿ ತೀರ್ಸೋಕ್ಕಾಗದೇ ಇರೋ ಅಂಥದ್ದನ್ನು ಈ ಜನ್ಮದಲ್ಲಿ ನೀನು ಹೋಗಿ ತೀರಿಸು ಅಂತಂದ್ಬಿಟ್ಟೆ ನಮ್ಮನ್ನು ಮನುಷ್ಯನ ಜನ್ಮ ಅಂತ ಒಂದು ಕೊಟ್ಟು ನಮ್ಮನ್ನ ಭೂಮಿಗೆ ಕಳಿಸೋ ಅಂಥದ್ದು ದೇವರು. ನಾವು ಹೋದ ಜನ್ಮದಲ್ಲಿ ಒಳ್ಳೇದು ಮಾಡಿತ್ತು ಅಂತ ಅನ್ನೋದಾಯಿತು ಅಂತಂದರೆ ಈ ಜನ್ಮದಲ್ಲಿ ಚೆನ್ನಾಗೇ ಇರ್ತಾರೆ ಅವರು. ಕೆಲವ್ರು ಹೇಳ್ತಾರೆ ದೇವ್ರ ಪೂಜೆ ಮಾಡೋದಿಲ್ಲ ಏನಿಲ್ಲ, ವಾರಕ್ಕೊಂದು ಸತಿ ಪೂಜೆ ಮಾಡ್ತಾರೆ, ಅವ್ರು ಸ್ನಾನ ಮಾಡ್ದಿರಾನೇ ದೇವ್ರ ಮನೆಗೆ ಹೋಗ್ತಾರೆ, ದೇವ್ರ ಮನೆ ಕ್ಲೀನ್ ಮಾಡ್ತಾರೆ, ಅಂಥವ್ರನ್ನ ಚೆನ್ನಾಗಿಟ್ಟಿದ್ದಾರೆ ದೇವರು. ಆದರೆ ನಾವು ಮಡಿ ಮೈಲಿಗೆಯಿಂದ ದೀಪ ಧೂಪ ಅಂತ ನಾವು ಎಷ್ಟು ದೇವ್ರನ್ನ ಆರಾಧನೆ ಮಾಡ್ತೀವಿ, ಆದರೂ ನಮ್ಗೆ ಕಷ್ಟ ಕೊಡ್ತಿದ್ದಾನೆ ಅಂತ. ಏಕೆಂದರೆ ಅವರು ಹೋದ ಜನ್ಮದಲ್ಲಿ ಎಲ್ಲೋ ಒಂದು ಸಾಸಿವೆ ಕಾಳಷ್ಟು ಅವರು ಪುಣ್ಯ ಪಡ್ಕೊಂಡು ಬಂದಿರ್ತಾರೆ, ಪುಣ್ಯದ ಕೆಲಸ ಮಾಡಿರ್ತಾರೆ. ಹಾಗಾಗಿ ಈ ಜನ್ಮದಲ್ಲಿ ಅವ್ರಿಗೆ ಪುಣ್ಯ ಅನ್ನೋದು ಇರುತ್ತೆ, ಒಳ್ಳೆಯದೇ ಆಗ್ತಿರುತ್ತೆ. ಅವರು ಈ ಜನ್ಮದಲ್ಲಿ ಅವರು ಕರ್ಮ ಮಾಡ್ತಾ ಹೋದರು ಅಂತಂದರೆ ಮುಂದಿನ ಜನ್ಮದಲ್ಲಿ ಅವ್ರಿಗೆ ಪ ಶಾಪ ಅನ್ನೋದು ಭಗವಂತ ಕೊಟ್ಟೇ ಕೊಡ್ತಾರೆ. ನಾವು ದೇವ್ರ ಪೂಜೆ ಮಾಡ್ತೀವಿ, ದೇವ್ರನ್ನ ಆರಾಧಿಸ್ತೀವಿ, ಇಷ್ಟೆಲ್ಲ ಮಾಡ್ತೀವಿ, ನನಗೆ ಕಷ್ಟ. ಹೌದು, ಯಾಕೆಂದರೆ ನಾವು ಈ ಜನ್ಮದಲ್ಲಿ ನಾವೆಷ್ಟು ಪುಣ್ಯ ಸಂಪಾದನೆ ಮಾಡ್ತೀವೋ ಬರೋ ಜನ್ಮದಲ್ಲಿ ನಮಗಷ್ಟು ಸುಖ, ನೆಮ್ಮದಿ, ಶಾಂತಿ ಅನ್ನೋದು ಭಗವಂತ ಕೊಡ್ತಾರೆ. ರಾಯರು ನಾವು ಈ ಜನ್ಮದಲ್ಲಿ ನೋಡಿದ್ದಂತಲ್ಲ, ರಾಯರು ಅಂತಲ್ಲ, ಮುಕ್ಕೋಟಿ ದೇವರುಗಳು, ಮುಕ್ಕೋಟಿ ದೇವಾನ್ ದೇವತೆಗಳು ಹೇಳೋದು ನೋಡೋದು ಅದನ್ನೇ. ನೀನು ಹೋದ ಜನ್ಮದಲ್ಲಿ ಏನು ಮಾಡಿದ್ಯಾ ಈ ಜನ್ಮದಲ್ಲಿ ಅನುಭವಿಸ್ಬೇಕು. ನೀನು ಈ ಜನ್ಮದಲ್ಲಿ ಏನು ಮಾಡಿದ್ಯಾ ಬರೋ ಜನ್ಮಕ್ಕೆ ಇದನ್ನೇ ನೀನು ತೊಗೊಂಡೋಗ್ಬೇಕು. ನೀನು ನೀನು ಮಾಡಿದಂಥದ್ದನ್ನು ನೀನೇ ಊಟ ಮಾಡಬೇಕು. ನೀನು ಮಾಡಿದ್ದನ್ನು ಬೇರೆ ಯಾರೂ ಊಟ ಮಾಡೋದಿಲ್ಲ. ಈ ಜನ್ಮ ಮನುಷ್ಯನ ಜನ್ಮ ಅಂತ ನಾನು ಕೊಟ್ಟಿದ್ದೀನಿ ಅಂದಮೇಲೆ ನೀನು ಎಲ್ಲವನ್ನೂ ಅರಿಬೇಕು. ನೀನು ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ಅರಿಬೇಕು. ನೀನು ಎಷ್ಟು ಒಳ್ಳೆಯದು ಮಾಡ್ತೀಯೋ ಅಷ್ಟು ನಿನಗೆ ಪುಣ್ಯ ಅನ್ನೋದು ನಿನಗೆ ಬರುತ್ತೆ. ನಾನು ಹೇಳೋದಿಷ್ಟೇ, ಫಸ್ಟು ನೀವು ಮನೆ ದೇವ್ರಿಗೆ ಹೋಗಿ ಬನ್ನಿ. ಕಷ್ಟ ಅಂತ ಇದೆಯಾ ನಿಮಗೆ, ಮನೆ ದೇವ್ರುಗಳ್ಗೆ ಹೋಗಿ ಬನ್ನಿ. ಫಸ್ಟು ನೀವು ಗಂಡನ ಮನೆ ದೇವ್ರಿಗೆ ಹೋಗಿ ಬನ್ನಿ. ಗಂಡನ ಮನೆಗೆ ದೇವ್ರಿಗೆ ಹೋಗಿ ಬಂದು ಹೆಣ್ಣು ದೇವರು ಗಂಡು ದೇವ್ರಿಗೆ ಫಸ್ಟು ಪೂಜೆ ಮಾಡ್ಕೊಂಡು ಬನ್ನಿ. ನಂತರ ನೀವು ತಂದೆ ಮನೆ ದೇವ್ರಿಗೆ ಹೋಗಿ, ತಂದೆ ಮನೆ ದೇವ್ರಿಗೆ ಹೋಗಿ ಹೆಣ್ಣು ದೇವರು ಗಂಡು ದೇವ್ರಿಗೆ ಪೂಜೆ ಮಾಡಿಕೊಂಡು, ತಪ್ಪಾಯ್ತಪ್ಪ ಇನ್ಮೇಲೆ ವರ್ಷಕ್ಕೊಂದು ಸತಿ ಬಂದು ನಿನಗೆ ಹಣ್ಣು ಕಾಯಿ ಪೂಜೆ ಕೊಡ್ತೀನಿ ನಾನು ಅಂತಂದ್ಬಿಟ್ಟು ತಪ್ಪಾಯಿತು ಅಂತ ನೀವು ತಪ್ಪು ಒಪ್ಕೊಂಡು ಪೂಜೆ ಮಾಡಿಸ್ಕೊಂಡು ನೀವು ಬನ್ನಿ. ಬಂದಿದ್ದ ನಂತರ ನೀವು ರಾಯರ ಪೂಜೆ ಮಾಡಿ ನೋಡಿ. ಆಮೇಲೆ ನೋಡಿ ನಿಮ್ಮ ಮನೆಯಲ್ಲಿ ನೆಮ್ಮದಿಯಾಗಿರ್ಬೋದು. ನೀವೇನೇ ಕೆಲಸ ಮಾಡಿರಿ, ನೀವು ಹತ್ತು ರೂಪಾಯಿ ದುಡಿಯೋಕೆ ಹೋಗ್ರಿ, ದೇವರಲ್ಲಿ ನೂರು ರೂಪಾಯಿ ಕೊಟ್ಟಿರ್ತಾರೆ. ಆ ಥರ ಮಾಡ್ತಾರೆ. ನೀವು ಏನೋ ಮಾಡೋಕ್ಕೆ ಹೋಗ್ರಿ, ನಿಮ್ಗೆ ಇನ್ನೂ ಏನೋ ಕೊಟ್ಟಿರ್ತಾರೆ ರಾಯರು. ಇದನ್ನೆಲ್ಲ ನಮ್ಮಲ್ಲಿ ಒಬ್ಬರು ಮುಖಾಂತರ ಹೇಳಿಸ್ತಾರೆ, ಯಾರಾದರೂ ಒಬ್ಬರು ಮುಖಾಂತರ ಹೇಳಿಸ್ತಾರೆ ದೇವರು. ಯಾಕೆಂದರೆ ನಾವು ಮಾಡಿದ ತಪ್ಪು ನಮಗೆ ಗೊತ್ತಾಗೋದಿಲ್ಲ. ದೇವ್ರುಗಳು ನಾವು ಮಾಡಿದಂಥ ತಪ್ಪುಗಳನ್ನ ಒಬ್ಬರು ಮುಖಾಂತರ ಹೇಳಿಸ್ತಾರೆ. ಈ ಥರ ನೀನು ಮಾಡಿ ನೋಡು, ನಿನ್ಗೆ ಒಳ್ಳೇದಾಗುತ್ತೆ ಅಂತ. ಖಂಡಿತ ಒಳ್ಳೇದಾಗುತ್ತೆ. ಯಾರೂ ಕಣ್ಣೀರು ಹಾಕೋದು ಬೇಡ. ಯಾರೂ ಅಸಹಾಯಕರಾಗಿ ಮುಳುಗೋಯ್ತಪ್ಪ ಪ್ರಪಂಚ, ಏನೂ ಇಲ್ಲ ಮುಂದೆ ಅಂತ ಕೈ ಕಟ್ಟಿ ಕೂರಕ್ಕೆ ಹೋಗಬೇಡಿ. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಫಲ ಭಗವಂತನು ಕೊಟ್ಟಿದ್ದು. ನಮ್ಗೆ ಈ ಕೆಲಸ ಆಗ್ತಿಲ್ಲ, ನೀ ಏನು ಮಾಡೋದು ಅಂತ ಅನ್ನೋದಾಯಿತು ಅಂತಂದರೆ, ಹೌದು, ಇವತ್ತು ಕಷ್ಟ ಕೊಡ್ತಾರೆ ದೇವರು. ಪ್ರಯತ್ನ ನಾವು ಮಾಡಬೇಕು. ನಮ್ಮ ಪ್ರಯತ್ನ ಏನು, ನಾವು ಏನು ಕೆಲಸ ಮಾಡಬೇಕೋ ಅದು ಮಾಡಬೇಕು. ಫಲ ಅನ್ನೋದನ್ನು ದೇವ್ರಿಗೆ ಬಿಟ್ಬಿಡಬೇಕು. ನಾವು ಪ್ರಯತ್ನನೇ ಪಡ್ದಿರ ಫಲ ಕೊಡು ಫಲ ಕೊಡು ಅಂತ ಕೂತ್ಕೊಂಡ್ರೆ, ನಾವು ತಟ್ಟೆ ಮುಂದೆ ಕೂತ್ಕೊಂಡು ದೇವರೇ ಅನ್ನ ಕೊಡು ಅನ್ನ ಕೊಡು ಅಂದರೆ ಯಾವ ದೇವರು ಕೊಡೋದಿಲ್ಲ. ಏಕೆಂದರೆ ಅನ್ನಕ್ಕೋಸ್ಕರ ನಾವು ಕಷ್ಟಪಡಬೇಕು, ದುಡಿಬೇಕು. ದುಡಿದು ಆಮೇಲೆ ದೇವ್ರನ್ನ ಕೇಳಬೇಕು. ಆಮೇಲೆ ದೇವರು ಖಂಡಿತ ಖಂಡಿತ ಇಡೀಗಟ್ಟಲೆ ನಮಗೆ ಒಳ್ಳೇದನ್ನು ಮಾಡೇ ಮಾಡ್ತಾರೆ. ನೀವು ಮೊದಲದಾಗಿ ದೇವ್ರು ಮಾಡಿ, ಮನೆ ದೇವ್ರು ಮಾಡಿ, ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಗಿಸ್ಕೊಳ್ಳಿ. ಆಮೇಲೆ ನೀವು ರಾಯರನ್ನ ಪೂಜೆ ಮಾಡಿ. ಆದಷ್ಟು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನನಗನ್ಸಿದ್ದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳ್ತಾ ರಾಯರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ. ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ರಾಯರು ಕಾಪಾಡಲಿ.